ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಸಿಲ್ವರ್ antique ಜುಮ್ಕಿಗಳ ಡಿಸೈನ್ಸ್ನ ಹಾಕಿದ್ದೀನಿ. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಬರೀ ಜುಮ್ಕಿ ಡಿಸೈನ್ಸ್ಗಳನ್ನ ಮಾತ್ರನೇ ಒಂದು ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಪ್ಯೂರ್ ಸಿಲ್ವರ್ ಜ್ಯುವೆಲರಿ ಜುಮ್ಕಾ ಡಿಸೈನ್ಸ್ಗಳಿದೆ. ಕಲೆಕ್ಷನ್ಸ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ pranavi vlogs kannadaನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಬಂದು ಈ ಒಂದು ಜುಮ್ಕಿ ನೋಡಿ, ತುಂಬಾ ಚೆನ್ನಾಗಿದೆ. ಮೇಲೆ ಪಿಕಾಕ್ ಡಿಸೈನ್ಸ್ ಇದೆ, ಕೆಳಗಡೆ ಜುಮ್ಕಾದಲ್ಲೂ ಕೂಡ ಅಷ್ಟೇ ಜಾಸ್ತಿ ಬೀಡ್ಸ್ ಆಗಲಿ ರೂಬಿ ಆಗಲಿ ಏನು ಕೂಡ ಇಲ್ಲ, ತುಂಬಾ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ಸು ಪೂರ ಇದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಇದು ತುಂಬ ಸಿಂಪಲಾಗಿ ತುಂಬಾ ಯುನಿಕಾಗಿ ತುಂಬ ಚೆನ್ನಾಗಿದೆ, ತುಂಬ ಚಿಕ್ಕದು. ಇವಾಗ ಕೆಲವ್ರಿಗೆಲ್ಲ ಏನಾಗುತ್ತೆ, ತುಂಬ ದೊಡ್ಡ ದೊಡ್ಡ ಜುಮ್ಕಿಗಳನ್ನ ಹಾಕೊಂಡ್ರೆ ಕಿವಿ ಹಿಂದೆ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಈ ಥರ ಚಿಕ್ಕ ಚಿಕ್ಕದು ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರಿಪ್ಪಾಗೂ ಕೂಡ ಕೂರುತ್ತೆ. ಇದು ಕೂಡ ಅಷ್ಟೇ ಪುಟಾಣಿಗೆ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಜಾಸ್ತಿ ರೂಬಿ ಆಗಲಿ ಹವಳ ಆಗಲಿ ಸ್ಟೋನ್ಸ್ ಆಗಲಿ ಏನು ಕೂಡ ಇಲ್ಲ, ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡೋದಕ್ಕೆ ಸೇಮ್ ಗೋಲ್ಡ್ ಅನಿಸುತ್ತೆ, ಸ್ವಲ್ಪನೂ ಇದು ಸಿಲ್ವರ್ ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ಇದು ಪ್ಯೂರ್ ಸಿಲ್ವರ್ ಜ್ಯುವೆಲರಿಗೆ ಗೋಲ್ಡ್ ಕೋಟೆಡ್ನ ಮಾಡಿರ್ತಾರೆ. ನೀವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ ಅಷ್ಟು ವರ್ಷ ಕೂಡ ಇದು ಬಾಳಿಕೆ ಬರ್ತಾ ಹೋಗುತ್ತೆ. ಇನ್ನು ಇದು ಪಿಂಕ್ ರೂಬಿ ಹಾಕಿರೋದ್ರಿಂದ ಇದು ತುಂಬಾ ಹೈಲೈಟಾಗಿ ಕಾಣ್ತಾ ಇದೆ ಜುಮ್ಕಿ. ಇದು ಕೂಡ ಅಷ್ಟೇ ಪುಟಾಣಿಗಿದ್ರೂ ಕೂಡ ತುಂಬ ಚೆನ್ನಾಗಿದೆ. ಈ ಸಿಲ್ವರ್ ಜ್ಯುವೆಲರಿಗಳೆಲ್ಲ ಇನ್ಸ್ಟಾಗ್ರಾಮಲ್ಲಿ ಟಚ್ ಆಫ್ ಗೋಲ್ಡ್ ಅಂತ ಹೇಳ್ಬಿಟ್ಟು ಅವ್ರದ್ದೊಂದು ಪೇಜ್ ಇದೆ. ನಿಮಗೆ ಜಾಸ್ತಿ ಏನಾದರೂ ಡೀಟೇಲ್ಸ್ ಬೇಕು, ಇದು ಗ್ರಾಮು, ವೆಯ್ಟು, ಪ್ರೈಸು, ಹಾಗೆ ಬೇರೆ ಬೇರೆ ಕಲೆಕ್ಷನ್ಸ್ ಬೇಕು ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಇವ್ರ ಪೇಜನ್ನ ಚೆಕ್ ಮಾಡ್ಬೋದು. ಹಾಗೆ ಇವ್ರ ವಾಟ್ಸಪ್ ನಂಬರ್ನು ಕೂಡ ಕೊಟ್ಟಿದ್ದೀನಿ. ಅವ್ರ ವಾಟ್ಸಪ್ ನಂಬರಿಗೆ ನಿಮ್ಗೆ ಯಾವ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಅದು ಸ್ಕ್ರೀನ್ಶಾಟ್ ತೆಗೆದು ನೀವು ವಾಟ್ಸಪ್ ಮಾಡಿದ್ರಾಯಿತು, ಅದ್ರ ಡೀಟೇಲ್ಸ್ ಕಂಪ್ಲೀಟ್ ಡೀಟೇಲ್ಸ್ನ ಅವರು ತಿಳಿಸ್ಕೊಡ್ತಾರೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸು ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದು ಮುತ್ತು ಮತ್ತು ಪಿಂಕ್ ಕಲರ್ ರೂಬಿ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಈ ಜುಮ್ಕವಂತೂ. ಇನ್ನು ಇದಂತೂ ಒಂದೇ ಒಂದು ಸ್ಟೋನ್ಸು ಕೂಡ ಇಲ್ಲ, ತುಂಬ ಸಿಂಪಲಾಗಿ ತುಂಬ ಯುನಿಕ್ಕಾಗಿ ತುಂಬ ಚೆನ್ನಾಗಿದೆ. ತುಂಬ ಲೈಟ್ ವೆಯ್ಟ್ ಆಗು ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಡಿಫ್ರೆಂಟ್ ಆಗಿದೆ. ಲಕ್ಷ್ಮಿ ಇದೆ ಮೇಲೆ ಇಯರಿಂಗ್ಸಲ್ಲಿ, ಕೆಳಗಡೆ ಜುಮ್ಕಾದಲ್ಲೂ ಕೂಡ ಅಷ್ಟೇ. ಇನ್ನು ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ. ಇದು ಗ್ರೀನ್ ಕಲರು ಮತ್ತು ಮುತ್ತನ್ನು ಹಾಕಿ ಮಾಡಿದ್ದಾರೆ. ಇದು ಕೂಡ ಅಷ್ಟೇ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯಾರೆಲ್ಲ ಗೋಲ್ಡ್ ಹಾಕ್ತಾರೆ, ಯಾರು ಸಿಲ್ವರ್ ಹಾಕ್ತಾರೆ ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ಯಾಕಂದರೆ ಇವಾಗ ಸಿಲ್ವರ್ ಜ್ಯುವೆಲರಿಗಳು ಕೂಡ ಗೋಲ್ಡ್ ಥರನೇ ಕಾಣುತ್ತೆ, ತಲೆ ಮೇಲೆ ಹೊಡೆದಂಗೆ ಇರುತ್ತೆ, ಇದು ಗೋಲ್ಡೇ ಅನ್ನೋ ಥರನೇ ಇರುತ್ತೆ, ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಸಿಲ್ವರು ಇದು ಗೋಲ್ಡ್ ಅಂತ ಹೇಳ್ಬಿಟ್ಟು. ಇವಾಗ ಏನು ರೇಟ್, ಗೋಲ್ಡ್ ರೇಟ್ ನೋಡಿದ್ರೆ ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು. 1 ಗ್ರಾಮ್ ಗೋಲ್ಡ್ ತೊಗೋಬೇಕು ಅಂದರೆ ಆಲ್ಮೋಸ್ಟ್ 10,000 ರುಪೀಸ್ವರೆಗೂ ಕೂಡ ಆಗುತ್ತೆ. ಸೊ ಇವಾಗ ಒಂದು 5,000ದಿಂದ 10,000 ಒಳಗಡೆನೇ ಈ ರೀತಿ ಜುಮ್ಕಾನೇ ಬಂದುಬಿಡುತ್ತೆ. ಅದು ಸಿಲ್ವರ್ ಜುಮ್ಕಾ, ಗೋಲ್ಡ್ ಕೋಟೆದಿರುವಂಥ ಸಿಲ್ವರ್ ಜುಮ್ಕಾನೇ ಬಂದುಬಿಡುತ್ತೆ. ಇದನ್ನು ನೀವು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತೀರೋ ಅಷ್ಟು ವರ್ಷ ಕೂಡ ಬಾಳಿಕೆ ಬರ್ತಾ ಹೋಗುತ್ತೆ. ಇದೇ ನೀವು ಒಂದು ಸರಿ ತೊಗೊಂಡು ಹಾಕೊಂಡಿದ ತಕ್ಷಣ ಏನು ಕಲರ್ ಆಗಲಿ, ಗೋಲ್ಡ್ ಕೋಟೆಡ್ ಆಗಲಿ, ಪಾಲಿಷ್ ಆಗಲಿ ಹೋಗಲ್ಲ. ನೀವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ.
ಅಷ್ಟು ವರ್ಷ ಬಾಳಿಕೆ ಬರ್ತಾ ಹೋಗುತ್ತೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನೀವು ಎಷ್ಟು ವರ್ಷ ಬೇಕಿದ್ರೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದು ಸಿಲ್ವರ್ ಆಗಿರೋದ್ರಿಂದ ನಿಮ್ಗೆ ಹಾಕಿ ಹಾಕಿ ಬೇಜಾರಾಯಿತು, ಸಾಕಾಯಿತು ಅಂತಂದರೆ ರಿಟರ್ನ್ ನೀವು ಗೋಲ್ಡ್ ಶಾಪಲ್ಲೇ ತಗೊಂಡೋಗಿ ಕೊಡ್ಬೋದು ಈ ಥರ ಸಿಲ್ವರ್ ಜುಮ್ಕಿ ಅಂತ ಹೇಳ್ಬಿಟ್ಟು. ನೀವು ಒಂದು 10,000 ಇನ್ವೆಸ್ಟ್ ಮಾಡಿರ್ತೀರಾ ಅಂತ ಅಂದರೆ ಅಟ್ಲೀಸ್ಟ್ ನೀವು ಒಂದು 5-6 ವರ್ಷ ಯೂಸ್ ಮಾಡಿ ಆಮೇಲೆ ತಗೊಂಡೋಗಿ ಕೊಟ್ಟರೆ ಒಂದು 2,000ನಾದರೂ ಕೊಟ್ಟರು ಅಂದರೆ ಅದು ನಿಮಗೆ ಲಾಭನೇ ಅಲ್ವಾ? ನೀವು ಅಷ್ಟು ವರ್ಷ ಯೂಸ್ ಮಾಡಿರ್ತೀರ, ಜೊತೆಗೆ ಲಾಸ್ಟಿಗೆ ಒಂದು 2,000 ಅಮೌಂಟು ಕೂಡ ಸಿಗುತ್ತೆ. ಇವಾಗ ಆರ್ಟಿಫಿಷಿಯಲ್ ಎಲ್ಲ 4,000 5,000 ಕೊಟ್ಟು ಎಲ್ಲ ತೊಗೊಂಡ್ರೆ ಅದೆಲ್ಲ ವೇಸ್ಟ್ ಅಂತಲೇ ಹೇಳ್ಬೋದು. ಹಾಕೊಳ್ಳೋ ಅಷ್ಟು ದಿನ ಹಾಕ್ಕೋಬೋದು, ಬಟ್ ಅದಕ್ಕೆ ರಿಟರ್ನ್ ವ್ಯಾಲ್ಯೂ ಅಂತ ಏನಿರಲ್ಲ. ಈ ರೀತಿ ಸಿಲ್ವರ್ ಮೇಲೆಲ್ಲ ಇನ್ವೆಸ್ಟ್ ಮಾಡಿದರೆ ಯಾವತ್ತೂ ಕೂಡ ವೇಸ್ಟ್ ಆಗಲ್ಲ. ಮತ್ತು ಯಾರಿಗೂ ಕೂಡ ಇದು ಸಿಲ್ವರ್ ಅಂತಲೂ ಕೂಡ ಗೊತ್ತಾಗಲ್ಲ, ಇದು ಗೋಲ್ಡೇ ಅಂತಲೂ ಕೂಡ ಅನ್ಕೊತಾರೆ. ಹೇಳ್ದಂಗೆ ಈಗ ಈ ಗೋಲ್ಡ್ ಪರ್ಚೇಸ್ ಮಾಡೋದು ಕನಸು ಅಂತಲೇ ಹೇಳ್ಬೋದು. ಒಂದು ಗ್ರಾಮ್ನು ಕೂಡ ಗೋಲ್ಡ್ ತೊಗೊಳಕ್ಕಾಗಲ್ಲ. ಅಂಥದ್ರಲ್ಲಿ ಈಗ ಸಿಲ್ವರ್ಗಳನ್ನ ಪರ್ಚೇಸ್ ಮಾಡಿ ಇಟ್ಕೊಂಡ್ರೆ ಅವು ಎಷ್ಟು ವರ್ಷ ಆದರೂ ಹಾಳಾಗಲ್ವಲ್ಲ. ಸೊ ಬೆಟರು ಆರ್ಟಿಫಿಷಿಯಲ್ ಆಗಲಿ ಅಥವಾ ಬೇರೆ ಬೇರೆ ಥರ ಈಗ ಸೆಟ್ಗಳಾಗಲಿ ಆ ಥರದ್ರ ಮೇಲೆ ಇನ್ವೆಸ್ಟ್ ಮಾಡೋದನ್ನ ಈ ಥರ ಸಿಲ್ವರ್ ಮೇಲೆ ಇನ್ವೆಸ್ಟ್ ಮಾಡಿದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. Thank you for watching.